ಅನ್ನ, ಪುಳಿಯೋಗರೆ, ಮಶ್ರೂಮ್.
ಫ್ರೂಟ್ಸು.
ಹಾ
ಸಖತ್ತಾಗಿ ಬಂದ್ರು.
ಸರ್, ಏನ್
ಹರಿ ಓಂ ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇದ್ದೀವಿ Bengaluru ಇನ ವಿವಿ ಪುರಂ ಫುಡ್ ಸ್ಟ್ರೀಟ್ಗೆ. ಈ ರಸ್ತೆ ನೋಡಿ ಎಷ್ಟೊಂದು ಕಿರಿದಾಗಿದೆ, ತುಂಬ ಟ್ರಾಫಿಕ್ ಇದೆ. Bengaluru ಲ್ಲಿ ರಸ್ತೆಗಳನ್ನೆಲ್ಲ ದೊಡ್ಡದಾಗಿ ಮಾಡಬೇಕು ಎಲ್ಲ ಕಡೆ, ಆವಾಗ ಮಾತ್ರ ಸರಾಗವಾಗಿ ಓಡಾಡ್ಲಿಕ್ಕೆ ಸಾಧ್ಯ ಈ ಥರ.
ವಿವಿ ಪುರಂ ಫುಡ್ ಸ್ಟ್ರೀಟ್ಗೆ ಸ್ವಾಗತ ಸುಸ್ವಾಗತ. ಹೇಗಿದೆ ವಿಕಾಸ್ ವೈಭವ್? ಹೆಂಗಿರುತ್ತೆ
ರೆಕಾರ್ಡ್ ಮಾಡ್ರಿ.
ಮಾಡಿದ್ದೀರಿ?
ಮಾಡಿದೀರಾ?
ಹಾ,
ಕಾಸು ಖಾಲಿ ಆಗ್ತಾ ಇದೆ ಸತ್ಯ ಹೇಳ್ಬೇಕು ಅಂದ್ರೆ ಇಲ್ಲಿ ಬಂದ್ರೆ.
ಹೌದಾ?
ಆಮೇಲೆ ಲೈಕ್ ಭಾರಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರ್ಬೇಕು ಹೋಗ್ಬೇಡಿ.
ಹಾ, ಹೌದಾ?
ಓಕೆ ಓಕೆ ಅಷ್ಟೇ.
ಇಲ್ಲ, ಬಟ್ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಇಲ್ಲೆಲ್ಲ.
ಇನ್ನೂ ಟ್ರೈ ಮಾಡ್ತಾ ಇದೀವಿ.
ಹಾ,
ಟೋಟಲ್ 5 ಐಟಮ್ ಅಷ್ಟೇ ಆಗಿರುತ್ತೆ ಟ್ರೈ. ಇನ್ನು ನೋಡೋಣ.
ಅಯ್ಯಪ್ಪ, 5 ಐಟಮ್ ಕಮ್ಮಿ ಆಯ್ತಾ ಸ್ವಸ್ತಿ?
ಇಲ್ಲಿಗೆ ಇದು ಕಮ್ಮಿನೇ ರೀ 5 ಐಟಮ್.
ಅದು ನಿಜನೇ.
ಇಲ್ಲಿ 100ಕ್ಕಿಂತ ಜಾಸ್ತಿ ಶಾಪ್ಗಳಿದಾವೆ.
ಹಾ,
100ಕ್ಕಿಂತ ಜಾಸ್ತಿ ಶಾಪ್ಗಳಿದಾವೆ ಲೈನಲ್ಲಿ, ಒಂದ್ ಲೈನಲ್ಲಿ.
200ಕ್ಕಿಂತಲೂ ಜಾಸ್ತಿ ಇದೆ ಅನ್ಸುತ್ತೆ ಅಲ್ವಾ ವಿಕಾಸ್ ಗೌಡ್ರೆ?
ಯಾರು ಡೊನೇಟ್ ಮಾಡಿ 1 ರೂಪಾಯಿ.
ಹೌದಾ? ಅದಂತೂ ನಿಜ ಗುರು, ಇಲ್ಲಿ ಬಂದ್ರೆ ಏನ್ ತಿನ್ಬೇಕು ಅನ್ನೋದೇ ಗೊತ್ತಾಗಲ್ಲ ಅಲ್ಲ
ಸ್ಟಾರ್ಟಿಂಗ್ ಅಲ್ಲೇ ಬರ್ಬೇಕು,
ಬಿಸಿ ಇಡ್ಲಿ, ದೋಸೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ಅಕ್ಕಿ, ಆನಿಯನ್ ದೋಸೆ, ಮಸಾಲೆ ದೋಸೆ, ಬೆಣ್ಣೆ ದೋಸೆ.
ಸರ್. ತ್ರಿವೇಣಿ ಅಂದ್ರೆ ವಿಲ್ಸನ್ ಗಾರ್ಡನ್ ಸಿಗುತ್ತಲ್ಲ, ಆ ತರ ನಿಮ್ದು ಯಾವ್ದು?
ನಮ್ದೇ ಬೇರೆ.
ಹೌದಾ?
ನಮ್ದೇ ಏನ್ ಬರುತ್ತಂದ್ರೆ ಫಸ್ಟ್ ಬೆಣ್ಣೆ, ಕುಲ್ಕನ್ನು, ಬಾಳೆಹಣ್ಣು, ಐಸ್ ಕ್ರೀಮು, ಫ್ರೂಟ್ಸ್, ಬಿಸ್ಕೆಟ್ ಅಷ್ಟು ಸೇರಿ ಮಿಕ್ಸ್ ಮಾಡಿ ತಿಂದ್ರೆ ಬಾಡಿಗೆ ತಂಪು, ತಾಕಕ್ಕೆ ದವ.
ಹಾ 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 ಹ್ಮ್ ಹಾ ಓಕೆ ಸರ್, ಓಕೆ ಸರ್. ಸರ್ ತೋರಿಸ್ಬೋದಾ ವಿಡಿಯೋನ? ಓಕೆ ಸರ್, ಇಷ್ಟೆಲ್ಲ ಐಟಮ್ಸ್ ಹಾಕ್ತೀರಿ, ಬಹಳ ಅದ್ಭುತವಾಗಿರುತ್ತೆ.
ಎಸ್ ಸರ್.
ಎಷ್ಟು ಮಾಡಿದಿರಿ ಸರ್ ಪ್ರೈಸು?
ಪ್ರೈಸ್ ಬಂದು 100, ಜಾಮೂನ್ ಬೇಡ ಅಂದ್ರೆ 150, ಜಾಮೂನ್ ಬೇಕು ಅಂದ್ರೆ 180, ಐಸ್ ಕ್ರೀಮ್ ಬೇಡ ಅಂದ್ರೆ 120.
ಹಾ ಹಾ, 180. Okay okay.
Banana ಒಂದು ಗುಲ್ಕನ್ ಬಟರ್ ಬನಾನಾ 50 ರೂಪಾಯಿ.
ಎಲ್ಲಿ ಸರ್ ನಿಮ್ದು ಇದು ಅಡ್ರೆಸ್ಸು?
VV Puram food street.
ಹಾ, Okay ಸರಿ ಸರ್.
ಆಮೇಲೆ ಮಸಾಲ ಸೋಡಾ ಸಿಗುತ್ತೆ, ಮಸಾಲ ಬಿಸಿ ಸಿಗುತ್ತೆ, Dry fruit.
ಹೌದಾ? ಓಕೆ ಸರ್. ಹಾ
ನಾವು ಒಳ್ಳೆ ಒಂದು ಮಸಾಲೆ ದೋಸೆ ಆರ್ಡರ್ ಮಾಡಿದೀವಿ.
ಹಾ,
ಆರ್ಯ ಅಂತ ಎಕ್ಸ್ಪ್ರೆಸ್ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ನೋಡೋಣ, ತಿನ್ನೋಬೇಕಲ್ಲ,
ಟೇಸ್ಟ್ ಮಾಡಿ. ಆಯ್ತು, ಟೇಸ್ಟನ್ನೇ ಹೇಳ್ತಾ ಇದೀರಾ?
ನೋಡಕ್ ಚೆನ್ನಾಗಿದೆ ಅಂದಿದ್ದು.
ನೋಡಕ್ ಚೆನ್ನಾಗಿದೆ ಅಂತ. ಬೇರೆ ಇನ್ನೇನು ಆರ್ಡರ್ ಮಾಡೋಣ ಸ್ವಸ್ತಿ?
ಸದ್ಯಕ್ಕೆ ತಿನ್ನೋಣ ಖಾಲಿ.
ಸರ್, ರಾಗಿ ರೊಟ್ಟಿ ಅದು ಒಂದೇನ ಬರೋದು? ಒಂದ್ ಪ್ಲೇಟ್ ಒಂದೇನ ಬರೋದು? ಓಕೆ, ಅಕ್ಕಿ ರೊಟ್ಟಿನೂ ಒಂದು ಹಾಕಿ ಮತ್ತೆ.
ದೋಸೆ ಕ್ಲೀನ್ ಆಗಿದೆ, ನೀಟ್ ಆಗಿದೆ.
ಹಾ.
ಆಕ್ಚುಲಿ ಬೇರೆ ಕಡೆ ಎಲ್ಲ ಮಖ ಕೊಡಿಯಂಗಿರುತ್ತೆ ತುಪ್ಪ, ಇಲ್ಲಿ ಎಷ್ಟು ಬೇಕು ಅಷ್ಟೇ ಇದೆ.
ಹಾ. ಹಾ.
ನಾರ್ಮಲ್ ಆಗಿ ಎಷ್ಟು ತುಪ್ಪ ಬೇಕು, ಎಷ್ಟು ಆಲೂಗಡ್ಡೆ ಬೇಕು ಅಷ್ಟೇ ಇದೆ.
ಓಕೆ. ಓಕೆ.
ನೋಡಿ, ತಿಂತಾ ಇದೀವಿ, ಚೆನ್ನಾಗಿದೆ. ಇಲ್ಲೇ ಬಂದು ಟ್ರೈ ಮಾಡಿ. ಅಲ್ಲಿ ತೋರಿಸಿ ಅವ್ರು.
ಬಿಸಿ ಬಿಸಿ ಇಡ್ಲಿ, ದೋಸೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಅವರೇ ಬೇಳೆ ದೋಸೆ, ಮಸಾಲೆ ದೋಸೆ, ಮಶ್ರೂಮ್ ಬಿರಿಯಾನಿ.
ಅವ್ರಿಗೆ ಮೈಕ್ ಹಾಕ್ರಿ. ಹಾ, ಆಮೇಲೆ ಒಂದು ಇಡ್ಲಿ ನನ್ನ ಮಗ.
ಹಾ, ಹೌದಾ? ಎಷ್ಟಿದು? ಎಷ್ಟು?
ಇವೆಲ್ಲ ಇರ್ತಾವ. ಅವರೇ ಬೆಳೆ ದೋಸೆ, ಅವರೇ ಬೆಳೆ ದೋಸೆ. ಇದು VV Puram food street ಅಲ್ಲಿ ಚಿತ್ರಾನ್ನ ಚೆನ್ನಾಗಿದೆ.
ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ. ಸ್ವಸ್ತಿಕ್, ಸ್ವಸ್ತಿಕ್, ಏನ್ ನೋಡ್ತಾ ಇರ್ರಿ?
ಏನು ನೋಡ್ತಿಲ್ಲ.
ಹಾ,
ಹಾಯ್ ಗಾಯ್ಸ್, ಈಗ ಫುಡ್ ಸ್ಟ್ರೀಟ್ ಅಲ್ಲಿ ಇದೀವಿ. ಒಂದು ಐಟಮ್ ಚೆನ್ನಾಗ್ ಅನಿಸ್ತಾ ಇಲ್ಲ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ. ಅದೇನೋ ಒಂದು ಕೋಲ ಅಂತ ಕೊಟ್ಟ ಲೋಫರ್ ತರ ಇತ್ತು. ಬನ್ನಿ ಹಿಂಗೆ ನೋಡ್ತಾ ಇರೋಣ. ಅದೇನೋ ದೋಸೆನಾರು ಅಟ್ಲೀಸ್ಟ್ ಚಿತ್ರಾನ್ನ ಚೆನ್ನಾಗಿದೆ ಅನ್ಕೊಂಡಿದೀವಿ. ಚಿತ್ರಾನ್ನನಾರು ತಿನ್ನಕ್ ಬರೋಣ ಬನ್ನಿ.
ಚೆನ್ನಾಗಿಲ್ಲ ಗುರು.
ಚೆನ್ನಾಗಿಲ್ಲ ಬ್ರೋ. ನಾನು ಚಿತ್ರಾನ್ನನ ಹುಳಿಯಾಗಿ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೆ, ಇಲ್ಲ.
ಚೆನ್ನಾಯ್ತಾ ಚಿಂತನ್ ಅವ್ರೆ? ಅವರೆಕಾಳು ದೋಸೆ ನಿಮ್ದು. ನಿಮ್ದು ಚೆನ್ನಾಗಿದೆಯಾ ಸರ್? ವಿಕಾಸ್ ಅವರೇ, ಚೆನ್ನಾಗಿದ್ಯಾ? ಚೆನ್ನಾಗಿದೆ ತಾನೆ? ಏನ್ರಿ ನೀವು ಈ ಥರ ಕಮೆಂಟ್ ಮಾಡ್ತೀರಾ?
ವೈಯಕ್ತಿಕ ಅಭಿಪ್ರಾಯ.
ಹಾಂ, ಆಯ್ತಪ್ಪ, ನಿಮ್ಮ ಅಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡಲೇಬೇಕು. ನಾನಂತೂ ತಗೊಂಡಿನಿ ಅವರೆಕಾಳ್ದು, ಓಕೆ ಓಕೆ ಥರ ಇದೆ.
ಚಪ್ಪೆ ಮತ್ತು ಹುಳಿ ಇಲ್ಲ.
ನಾವು ಸ್ವಲ್ಪ ಲೇಟಾಗಿ ಬರ್ತೀವಿ ಅನ್ಸುತ್ತೆ. ಅವನೇನು ಟೇಸ್ಟೇ ಮಾಡಿಲ್ಲ, ಚೆಂದ ಇದೆಯಾ ಅನ್ನಕ್ಕೆ.
ಓಕೆ, ಈಗ ಹೋಗಿ ಹಂಗೆ ಬರೋಣ ಬಾರೆ. ಗುರುದೇವ್ ಹೀಟಿಂಗ್ ಹೌಸ್ ಅಂತೆ. ಏನಿವ್ರ ಇದು? ಹಪ್ಪಳನಾ
60 rupees
sir? ಇದೇನಿದು?
sir. मसाले पापड़ पेरी पेरी।
ಪಾಪಡೆ.
हाँ हाँ, एक
ಥೋಡಾ ಸಾ ಟೇಸ್ಟ್ ಮಿಲೇಗಾ? जी थोड़ा सा नहीं भाई, थोड़ा सा टेस्ट मिलेगा?
टेस्ट मिलेगा सर, क्यों नहीं, ले लो, टेस्ट करो।
जी जी। ಇವ್ರ ಏನಿದು ಇವ್ರ? ಹಾ, ಏನ್ ಹೇಳಿದ್ರಿ ಇದು? ಕೆ
Paneer tikka, paneer, mushroom, pineapple, baby corn, all mix.
paneer tikka. ಇದೇನೋ ಯೂನಿಕ್ ಆಗಿದೆ, ನೋಡೋಣ. ವಾವ್ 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 ವಾವ್, ನೋಡ್ರಿ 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 ಹೆಂಗಿದೆ. ಬೇಡ ಚಿನ್ನು. ಸರ್ ಏನ್ ಸರ್ ಇದು?
ಇದು ದೂದ್ ಪೇಣಿ.
ಎಷ್ಟದು ಪ್ರೈಸು? 80. ಸ್ವೀಟ್ ಇರುತ್ತಲ್ಲ? ಓಕೆ, ಬೇರೆ ಏನು ಸಿಗುತ್ತೆ?
ಎಲ್ಲ ಐಟಮ್ ಇದೆ, ಸಿರೋಟಿ, ಫೇಣಿ, ಬಾಸುಂದಿ, ಕಸ್ಟರ್ಡ್ ಫ್ರೂಟ್, ಕೋಲ್ಡ್
ಓಕೆ, ತುಂಬ ಚೆನ್ನಾಗಿದೆ ಇವ್ರದ್ದು ಐಟಮ್ಸ್ ಎಲ್ಲ.
ಬಾದಾಮಿ ಅಲ್ಲ ಅಂದ್ರಿ ಮತ್ತೆ.
ಕೊಡ್ರಿ ಒಂದು ಬೈ, ಏಕ್ ದೇದು ದೇಖೆಂಗೆ ಟೇಸ್ಟ್.
ದೂದ್ ಪೇಣಿ.
ಹಾಂ, ಕೈ ಸರ್ ಐತೆ ದೇಖೆಂಗೆ.
ತುಂಬಾ ಚೆನ್ನಾಗಿದೆ. ಬಾದಾಮ್ ಮಿಲ್ಕ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಮತ್ ಮೇಲ್ಗಡೆ ಒಂದು ಶೇವಿಗೆ ತರ ಏನಿದಿಲ್ಲ, ತುಂಬಾ ಚೆನ್ನಾಗಿದೆ. ಸಖತ್ ಒಳ್ಳೆ ಕಾಂಬಿನೇಷನ್. ಬಟ್ ಇದನ್ನೆಲ್ಲ ಪೂರ್ತಿ ತಿನ್ನಕ್ಕಾಗಲ್ಲ,
ತುಂಬಾ ತಿನ್ನಕ್ಕಾಗಲ್ಲ.
ತುಂಬಾ ತಿನ್ನಕ್ಕಾಗಲ್ಲ. ಮುಗು ಕೊಡಿ. ಹೌದು, ಖಂಡಿತ. ಸ್ನೇಹಿತರೆ ನೋಡಿ, ವಿವಿ ಪುರದಲ್ಲಿ ಎಷ್ಟು ಜನ ಇದ್ದಾರೆ ಅಂದ್ರೆ ಅದನ್ನು ಹೇಳಕ್ಕಾಗಲ್ಲ ಸ್ನೇಹಿತರೆ. ಬಹಳ ಕ್ರೌಡ್ ಇದೆ. ಸಂಡೇ ಅಂತೇಳಿ ಈ ತರ ಕ್ರೌಡ್ ಇದೆಯೋ ಇಲ್ಲ ಡೈಲಿ ಕ್ರೌಡ್ ಇದೆಯೋ ಗೊತ್ತಿಲ್ಲ. ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಸಖತ್ ಜನ ಇದ್ದಾರೆ. ಸ್ಟಾರ್ಟಿಂಗ್ ಅಲ್ಲಂತೂ ಕಾಲಿಡೋಕೆ ಜಾಗ ಇಲ್ಲ ಸ್ನೇಹಿತರೆ. ಎಲ್ಲ ಅಂಗಡಿಗಳು ಕೂಡ ರಶ್ ರಶ್ ರಶ್. ನೋಡಿ, ಒಂದೊಂದು ಯೂನಿಕ್ ಆಗಿದೆ. ಪಾಸ್ತಾ ಕಾರ್ನರ್ ಅಂತೆ, ಏನೋ ಒಂದು ಹೊಸ ತರ. ಸ್ವಸ್ತಿಕ್, ಬೇರೆ ಏನ್ ಟ್ರೈ ಮಾಡ್ತೀರಾ? ಏನ್ ಮಾಡ್ತೀರಣ್ಣ ವಿಕಾಸ್ ಗೌಡ್ರೆ?
ನೋಡ್ಬೇಕು, ಇನ್ನು ಎಕ್ಸ್ಪ್ಲೋರ್ ಮಾಡ್ತೀವಲ್ವಾ.
ಬನ್ನಿ, ಇವ್ರದ್ದೇನಿದೆ ನೋಡೋಣ.
ಏನಿದು?
ಇವ್ರದ್ದೇನು ಕೇಳೋಣ. ಸರ್, ಏನಿದೆ ನಿಮ್ದ್ರ?
ಬ್ರೌನ್ ಇದೆ. ಬ್ರೌನ್ ಇಲ್ಲ.
ಏನಿದೆ ನಿಮ್ದ್ರ? ಹೇಗಿದೆಯಮ್ಮ ವ್ಯಾಪಾರ? ಚೆನ್ನಾಗಿದೆಯಾ? ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆಯಾ? ನೋಡಿ, ಎಷ್ಟೆಷ್ಟು ದಪ್ಪ ಇದೆ ಇವ್ರ ಹತ್ರ. ತುಂಬಾ ಚೆನ್ನಾಗಿದೆ ಇದು ಅಲ್ವಾ ವಿಕಾಸ್? ಅದು ಕೊಡಿ ಸ್ಕ್ಯಾನ್. ಚೆನ್ನಾಗೈತೇನ್ರಿ?
ತುಂಬಾ ಚೆನ್ನಾಗಿದೆ.
ಅದಕ್ಕೆ ನಾವ್ ಯಾರೂ ತಿನ್ಲಿಲ್ಲಪ್ಪ.
ಎಲ್ಲ ತಿಂದು ಖಾಲಿ ಮಾಡ್ಬಿಟ್ಟು ಈಗ ನೋಡಿ ಬೇಡ ಬೇಡ ಅಂತಿದ್ದವ್ರು ಎಲ್ಲರೂ ಒಂದೊಂದು ನೋಡಿ ಇಲ್ಲಿ.
ಹಾ,
ಇವ್ರಿಗೆ ಖಾಲಿ ಆಗ್ಬಿಡುತ್ತೆ.
ಹುಡುಗರೆಲ್ಲ.
ಸ್ವಸ್ತಿಕ್ ಪಾನಿಪುರಿ ಟ್ರೈ ಮಾಡೋಣ ಸ್ವಸ್ತಿಕ್. भाई हमको है ना ऐसा मत करना, ऊपर वाला चाहिए, प्योर वाला नहीं। आप ऐसा ऐसा किया ना, हमको ऐसा नहीं चाहिए, ठीक है? इसमें भी ऐसा नहीं करना। ಏನ್ ಸಸ್ತಿ ಈ ತರ ಕ್ರೌಡು? ಎಲ್ಲಿ ನಮ್ ಗೌಡ್ರು ವಿಕಾಸ್ ಗೌಡ್ರೆ? ಗೌಡ್ರು ಮಿಸ್ ಕಾಣಿಸ್ತಿಲ್ವಾ? ವಿಕಾಸ್ ಏನ್ರಿ ಅವ್ರನ್ನ ಬಿಟ್ಟು ಹೋಗ್ತೀವಿ ಹೇಳ್ರಿ ನಾವು. ಇವರಿಬ್ರು ಮಕ್ಕಳು, ಇವನೊಬ್ಬ ಕೃಷ್ಣ. ಏಯ್.
ಅವ್ನ್ ಬೇಕು, ಅವ್ನ್ ಕೇಳಿದಾರೆ ಶಿಷ್ಯ, ನೀನ್ ತಿನ್ನಕ್ಕೋಸ್ಕರ ನಿನ್ ಮೇಲೆ ಹೇಳದ? ಸರಿ ಸರಿ. ಬಾ. ಪಾವ್ ಭಾಜಿ ನೋಡ್ರಿ, ಕುನಾಫನ ಒಂದ್ಸ. ಹಾ, ಭಾರಿ ಕ್ರೌಡ್ ಇದೆ.
ಸರ್, ಇದು ಏನ್ ಗಿಲ್ಲ ಸರ್ ಇದು? ಡೈಲಿ ಸಿಗುತ್ತೆ ಸರ್? ಹೌದಾ? ಎಷ್ಟು ಸರ್ ಇದು? ಎಲ್ಲಪ್ಪ ಇವರು? ವಿಕಾಸ್ ಅವರೇ, ವಿವಿ ಪುರಂ ಫುಡ್ ಸ್ಟ್ರೀಟ್ ಅಲ್ಲಿ ಏನೆಲ್ಲ ಸ್ಪೆಷಲ್ ಆಗಿ ಮಾಡಿದ್ದಾರೆ, ಏನೆಲ್ಲ ಸಿಗುತ್ತೆ ಅಂತ
ಒಂದು ಏಲಕ್ಕಿ ಬೇಡ ನೀರು ಬಿಡುತ್ತೆ.
ಮೆಕ್ಕದ ಮೂಗೇರು ಇರ್ತಾ ಅದನ್ನೊಂಥರ ಚೆನ್ನಾಗಿ ಕಂಟೆಂಟ್ ಮಾಡಿ.
ಬನ್ನಿ ಮುಂದೆ. ಬಿಡಿ, ಪಾತ್ರೆ ಬಿಡಿ, ಪಾತ್ರೆ ಬಿಡಿ. ಆಯ್ತಾ, ಜಲ್ದಿ ಚೆಲ್ಲಬಾರದು. ಕಮಾನ್, ವೆರಿ ಗುಡ್.
ಯಾಕ್ರೆ ಇವ್ರು ಒಂದೇ ಕಾಂಪ್ರಮೈಸ್ ಮಾಡ್ಬೇಕು ಅಂತಿಲ್ಲ, ಕ್ರೇಜಿ ಆಗಿ. ಮೇಡಮ್, ಏನ್ ನಿಮ್ದು? Cheese cake. Okay, eggless, with cake, without egg? ಮೈದಾ ಕೂಡ ಫ್ರೀನಾ? ಏನು ಇಂಗ್ರೀಡಿಯೆಂಟ್ಸ್ ಏನು ಇರುತ್ತೆ? ಸರಿ.
ಚೆನ್ನಾಗಿತ್ತಾ?
ಯಾವ್ದು ಬೇಕು? ನಮಸ್ತೆ, ಇದು ಕಲ್ಪವೃಕ್ಷ ಜ್ಯೂಸ್ ಅಂತ. ಇದು ನ್ಯಾಚುರಲ್ ಹಣ್ಣಿನ ಜ್ಯೂಸು, ಮನೆಯಲ್ಲೇ ಮಾಡಿರೋದು. ಇದರಲ್ಲಿ ಸ್ಪೆಷಲ್ ಅಂದ್ರೆ ಟೆಂಡರ್ ಕೋಕೋನಟ್, ಎಳನೀರಿನ ಪಲ್ಪ್ ಜ್ಯೂಸ್, ಎಳ್ನೀರು ಕಾಯಿಯಿಂದ ಮಾಡಿರೋದು. ಪಲ್ಪ್ ಎಲ್ಲ ಹಾಕಿರ್ತೀವಿ. ಇದು ಎಳ್ನೀರು ವಾಟರ್, ಎಳ್ನೀರು ವಾಟರ್ ಇರುತ್ತೆ, ನ್ಯಾಚುರಲ್ ವಾಟರ್. ಎಳ್ನೀರನ್ನು ಟೇಸ್ಟ್ ಮಾಡಿ ತಗೊಳ್ಳಿ. ಕೋಲ್ಡ್ ನೋಡಿ ಸಾಕ, ಇನ್ನು ಕೋಲ್ಡ್ ಬೇಕು. ಬೇರೆ ಇದರಲ್ಲಿ pineapple, lychee, strawberry, grapes, kiwi, mango. ಹಾಕಿವೆಲ್ಲ natural ಹಣ್ಣಿಂದಲೇ ಮಾಡಿರ್ತೀವಿ. ಲಿಚ್ಚಿ ಹಣ್ಣು, ಎಲ್ಲ ಹಣ್ಣು ಸಿಗತ್ತೆ, ಲಿಚ್ಚಿ ಹಣ್ಣು ಸಿಗತ್ತೆ, ಎಲ್ಲ ಹಣ್ಣು ಸಿಗತ್ತೆ. ನಾವು ಕೆಲವು ಹಣ್ಣು ಎಲ್ಲಿ ಸಿಗತ್ತೆ ಮೂಲ ಅಲ್ಲಿಂದ ತರಿಸ್ತೀವಿ. ಈ ಲಿಚ್ಚಿ ನೀವು ಹೇಳಿದಾಗೆ ಅದು ಕಲ್ಕತ್ತಾ ಕಡೆಯಿಂದ ಸಿಗತ್ತೆ, ಅಲ್ಲಿಂದ ಹಣ್ಣು ತರಿಸಿ ಮಾಡ್ತೀವಿ ಅನ್ನೋದು. ಅದೇ ರೀತಿ ಮ್ಯಾಂಗೋ ಮತ್ತೆ ಕಿವಿ ಫ್ರೂಟ್ ಕಟ್ ಮಾಡಿ ಅದರಲ್ಲೇ ಮಾಡಿರ್ತೀವಿ, ಅದೇ ಹಣ್ಣಿಂದಾನೇ ಮಾಡಿರ್ತೀವಿ. ಸೊ ಇವೆಲ್ಲ ನ್ಯಾಚುರಲ್ ಹಣ್ಣಿನ ಜ್ಯೂಸ್. ಮತ್ತೆ ಇದು ಬೆಲೆ ಕೂಡ ಎಲ್ಲಾನು 50 ರೂಪಾಯಿ ಇಟ್ಟಿದ್ದೀವಿ. ಸಾಮಾನ್ಯರಿಗೆ ಎಟುಕುವಂತ ಬೆಲೆನೇ ಇಟ್ಟಿದ್ದೀವಿ. ಮತ್ತೆ ತಗೊಳ್ಳಿ. Thank you, ನಮಸ್ಕಾರ.
ಈಗ ಚೆನ್ನಾಗಿಲ್ಲ ಹೇಳ್ಬೇಕಂದ್ರೆ.
ಸ್ನೇಹಿತರೆ, ನಾವು ಈ ಒಂದು ವಿವಿ ಪುರಂ ಫುಡ್ ಸ್ಟ್ರೀಟ್ ನ ಸಂಪೂರ್ಣವಾಗಿ ತೋರಿಸುವ ಪ್ರಯತ್ನವನ್ನ ನಾವು ಮಾಡಿದ್ವಿ. ನಮ್ಮ ಪ್ರಯತ್ನ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ.